ವಿದ್ಯಾರ್ಥಿಗಳೇ, ತ್ರಿಕೋನಮಿತಿಯ ಪ್ರಸ್ತಾವನೆಯಲ್ಲಿ ಅಭ್ಯಾಸ ಹನ್ನೊಂದು ಪಾಯಿಂಟ್ ಎರಡರಲ್ಲಿ ಪ್ರಶ್ನೆ ನಾಲ್ಕನ್ನು ನೋಡೋಣ. ಫಸ್ಟ್ ಬಂತು, ಈ ಕೆಳಗಿನ ಹೇಳಿಕೆಗಳು ಸರಿ ಅಥವಾ ತಪ್ಪು ತಿಳಿಸಿ ಅಂತ ಕೇಳಿದ್ದಾನೆ. ಇಲ್ಲಿ ಫಸ್ಟ್ ಒನ್ ತಗೊಂಡ್ರೆ ಫಸ್ಟ್ ಒಂದರಲ್ಲಿ ನಮ್ಮದಿರ್ತಕ್ಕಂಥದ್ದು sine A plus B is equal to sine A plus sine B. ಈಗ ನೀವು sine A plus B sine A plus B ಅಂದರೆ ಎ ಬೇರೆ ಚರಾಕ್ಷರ, ಬಿ ಬೇರೆ ಚರಾಕ್ಷರ. ನಾವು ಎಗೆ ಒಂದು ಬೆಲೆ, ಬಿಗೆ ಒಂದು ಬೆಲೆ ಕೊಡಬೇಕಾಗತ್ತೆ, ಯಾಕೆಂದರೆ ಎರಡೂ ಕೂಡ ಒಂದೇ ಅಲ್ಲ. ಈಗ ಉದಾಹರಣೆಗೆ ನಾನು ಎಗೆ ಮೂವತ್ತು ಡಿಗ್ರಿ ಕೊಡ್ತೀನಿ, ಬಿಗೆ ಅರವತ್ತು ಡಿಗ್ರಿ ಕೊಡ್ತೀನಿ. ಆವಾಗ ಸೈನ್ ಮೂವತ್ತು ಡಿಗ್ರಿ ಪ್ಲಸ್ ಅರವತ್ತು degree is equal to sine thirty degree plus sine sixty degree. ಇದೇನಾಯಿತು? Sign ಮೂವತ್ತು ಪ್ಲಸ್ ಅರವತ್ತು ಅಂತಂದೇಳಿದರೆ ತೊಂಬತ್ತು ಡಿಗ್ರಿ ಆಯಿತು. ಇಲ್ಲಿ ಸೈನ್ ತರ್ಟಿ, ಸೈನ್ ತರ್ಟಿ ಅಂದರೆ one by two plus sine sixty ಅಂದರೆ ರೂಟ್ ತ್ರೀ ಬೈ ಟು ಆಯಿತು. Sine ninety degree one is equal to ಎರಡು ಕ್ಲಾಸ ತಗೊಂಡ್ರೆ ಎರಡು ಒನ್ ಪ್ಲಸ್ ರೂಟ್ ತ್ರೀ ಆಯಿತು. ಅಲ್ಲಿಗೆ one is equal to one by roo one plus root three by two ಅಂದರೆ ಒಂದಕ್ಕೆ ಇದು ಸಮನಲ್ಲ. ಅದರಿಂದ one not equal to one plus root three by two, ಅಥವಾ ನೀವು ಯಾವ ಬೆಲೆ ಹಾಕಿದ್ರೂ ಕೂಡ sine A plus B is equal to sine A plus sine B ಆಗೋದಕ್ಕೆ ಸಾಧ್ಯ ಇಲ್ಲ. ಅದರಿಂದ ಫಸ್ಟ್ನೇ ಹೇಳಿಕೆ ಏನಾಗಿದೆ ನಮ್ಮದು? ತಪ್ಪು. ಏನಾಗಿರ್ತಕ್ಕಂಥದ್ದು? ತಪ್ಪಾಗಿರ್ತಕ್ಕಂಥದ್ದು. ಸೆಕೆಂಡ್ ಒಂದು ತಗೊಳ್ಳಿ, ಟೀಟಾ ಹೆಚ್ಚಾದಂತೆ ಸೈನ್ ಟೀಟಾ ಬೆಲೆಯು ಹೆಚ್ಚುತ್ತದೆ ಅಂತ ಕೊಟ್ಟಿದ್ದಾನೆ, ಅದು ಸರಿಯಾಗಿದೆ. ಸೆಕೆಂಡ್ ಒನ್ ಹೇಳಿಕೆ ಏನಾಗಿದೆ? ಸರಿಯಾಗಿದೆ. ಯಾಕೆ ಅಂದರೆ ನೋಡಿ, ಝೀರೋ ಡಿಗ್ರಿ ಇಲ್ಲಿ ಸೈನ್ ಟೀಟಾ, ಸೈನ್ ಟೀಟಾ ಎಷ್ಟು? ಝೀರೋ ಡಿಗ್ರಿಗೆ ಝೀರೋ ಇದೆ, ತರ್ಟಿ ಡಿಗ್ರಿಗೆ ಒನ್ ಬೈ ಟು ಇದೆ, ಸೈನ್ ಫಾರ್ಟಿ ಫೈವ್ ಡಿಗ್ರಿಗೆ ಒನ್ ಬೈ ರೂಟ್ ಟು ಇದೆ, ಸೈನ್ ಸಿಕ್ಸ್ಟಿಗೆ ರೂಟ್ ತ್ರೀ ಬೈ ಟು ಇದೆ, ಸೈನ್ ನೈಂಟಿ ಡಿಗ್ರಿಗೆ ಒನ್ ಇದೆ. ಅಂದರೆ ಜೀರೋದಿಂದ ನೈಂಟಿ ಡಿಗ್ರಿ ತನಕ ಹೋದಾಗೆಲ್ಲ ಬೆಲೆ ಹೆಚ್ಚಾಗುತ್ತೆ ಹೊರತು ಕಡಿಮೆ ಆಗ್ತಾ ಇಲ್ಲ. ಅದರಿಂದ ಸೆಕೆಂಡ್ ಬಂತಿದೆಯಲ್ಲ, ಅದು ನಮ್ಮದು ಏನಾಗಿದೆ? ಸರಿಯಾಗಿದೆ. ಅಂದರೆ ಏನು ಬರಿಬೋದು? ಝೀರೋ ಡಿಗ್ರಿಯಿಂದ ತೊಂಬತ್ತು ಡಿಗ್ರಿಯವರೆಗೆ ಥೀಟಾ ಬೆಲೆ ಹೆಚ್ಚಾಗುತ್ತದೆ. ಅದರಿಂದ ಇದು ಸೆಕೆಂಡ್ ಒನ್ ಸರಿ ಇದೆ. ಥರ್ಡ್ ಒನ್ ತಗೊಳ್ಳೋಣ. ಥರ್ಡ್ ಒನ್ ಏನಿದೆ? ಥೀಟಾ ಹೆಚ್ಚಾದಂತೆ ಕಾಸ್ ಥೀಟಾ ಬೆಲೆಯು ಹೆಚ್ಚುತ್ತದೆ ಅಂತ ಕೊಟ್ಟಿದ್ದಾನೆ. ಕಾಸ್ ಥೀಟಾ ಬೆಲೆಯು ಥೀಟಾ ಹೆಚ್ಚಾದಂತೆ ಕಾಸ್ ಥೀಟಾ ಬೆಲೆಯು ಹೆಚ್ಚುತ್ತದೆ ಅಂತಕ್ಕಂಥದ್ದು ತಪ್ಪಾಗುತ್ತೆ. ಯಾಕೆ ಅಂತಂದೇಳಿದರೆ ನೋಡಿ, cos zero degree one, cos thirty root three by two, cos forty five one by root two, cos sixty one by two, ninety ಡಿಗ್ರಿಗೆ ಝೀರೋ ಆಯಿತು. ಅಂದರೆ ಸೈನಿನ ಟೀಟಾದ ರಿವರ್ಸ್ ಕೇಸ್ ಆಗಿರೋದ್ರಿಂದ ಇದು ಟೀಟಾ ಬೆಲೆ ಹೆಚ್ಚಾಗಲ್ಲ, ಕಡಿಮೆ ಆಗುತ್ತೆ. ಆದ್ದರಿಂದ ಮೂರನೇ ನಮ್ಮದೇನಾಗಿದೆ? ತಪ್ಪಾಗಿದೆ. ಮೂರನೇದಕ್ಕೆ ಏನು ಬರೀಬಹುದಾಗಾದರೆ ತಪ್ಪಾಗಿದೆ ಅಥವಾ ತಪ್ಪು ಅಂತ ಬರೆಯೋಣ. ಯಾಕೆಂದರೆ ಝೀರೋ ಡಿಗ್ರಿಯಿಂದ ತೊಂಬತ್ತು ಡಿಗ್ರಿಯವರೆಗೆ ಟೀಟಾ ಬೆಲೆ ಕಡಿಮೆಯಾಗುತ್ತದೆ. ಆದ್ದರಿಂದ ಆ ಹೇಳಿಕೆ ತಪ್ಪಾಯಿತು. ನೆಕ್ಸ್ಟ್ ಫೋರ್ತ್ ಒನ್ ತಗೊಳ್ಳಿ. ಫೋರ್ತ್ ಒನ್ ಏನಿದೆ ನಮ್ಮದ್ರಲ್ಲಿ? ಟೀಟಾದ ಎಲ್ಲ ಬೆಲೆಗಳಿಗೂ sine theta is equal to cos theta ಆಗಿದೆ. ಅಂದರೆ ಕೊಟ್ಟಿರ್ತಕ್ಕಂಥ ಇದರಲ್ಲಿ ಸೈನ್ ಜೀರೋ ಡಿಗ್ರಿಗೆ ನೋಡಿ, ಸೈನ್ ಜೀರೋ ಜೀರೋ ಇದ್ದರೆ ಕಾಸ್ಗೆ ಒನ್ ಇದೆ. ಇದು thirty degree one by two ಇದ್ದರೆ cos root three by two ಇದೆ. ಫಾರ್ಟಿ ಫೈವ್ ಡಿಗ್ರಿ ಇದ್ದರೆ one by root two one by root two, ಇದೊಂದು ಬೆಲೆ ಮಾತ್ರ ಈಕ್ವಲ್ ಆಗಿದೆ. ಆದರೆ ಉಳಿದಿರ್ತಕ್ಕಂಥ ಎಲ್ಲ ಬೆಲೆಗಳು ಕೂಡ ಬೇರೆ ಬೇರೆ ಇದೆ. Sine zero degree zero, cos zero one, sine thirty one by two, cos thirty root three by two, sine forty five ಮಾತ್ರ ಒಂದಕ್ಕೆ ಮಾತ್ರ ಈಕ್ವಲ್ ಇದೆ. ಸೈನ್ ಸಿಕ್ಸ್ಟಿಗೆ root three by two, cos ಸಿಕ್ಸ್ಟಿಗೆ one by two, sine ninety ಡಿಗ್ರಿಗೆ ಒನ್, ಕಾಸ್ ನೈಂಟಿ ಡಿಗ್ರಿಗೆ ಜೀರೋ. ಅಂದರೆ ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು ಎಲ್ಲ ಬೆಲೆಗಳಿಗೆ ಅಂತ ಹೇಳ್ತಾನೆ. ಎಲ್ಲ ಬೆಲೆಗಳಿಗೆ ಅದು sine theta is equal to cos theta ಬೆಲೆ ತಪ್ಪಾಗಿದೆ. ಅಂದರೆ ನಾವೇನು ಬರೀಬೋದು ಹಾಗಾದರೆ? ಹೇಳಿಕೆ ತಪ್ಪು. ಯಾಕೆ ಅಂತಂದೇಳಿದರೆ sine theta is equal to cos theta ಇದೆ. ಉದಾಹರಣೆಗೆ ಟೀಟಾ ಬೆಲೆ ತರ್ಟಿ ಡಿಗ್ರಿ ಅಂತ ಕೊಡಿ, sine thirty degree cos thirty degree. Sine thirty degree ಬೆಲೆ ಎಷ್ಟು? One by two. Cos thirty degree ಬೆಲೆ ಎಷ್ಟು? ರೂಟ್ ತ್ರೀ ಬೈ ಟು. ಇವೆರಡೂ ಕೂಡ ಈಕ್ವಲ್ ಆಗೋಕ್ಕೆ ಸಾಧ್ಯ ಇಲ್ಲ. ಅದರಿಂದ ಹೇಳಿಕೆ ಏನಾಗಿದೆ? ತಪ್ಪಾಗಿದೆ. ನೆಕ್ಸ್ಟ್ ಲಾಸ್ಟ್ ಮಂತ್ ಫಿಫ್ತ್ ಮಂತ್ರಲ್ಲಿ ಏನು ಕೊಟ್ಟಿದ್ದಾರೆ ನೋಡೋಣ.
A is equal to zero ಡಿಗ್ರಿಗೆ cot A ನಿರ್ದಿಷ್ಟವಾಗಿ ವ್ಯಕ್ತಪಡಿಸಿಲ್ಲ. ಕಾಟ್ ಇಲ್ಲಿದೆ, ಝೀರೋ ಡಿಗ್ರಿ not defined ಸರಿಯಾಗಿದೆ. ಅಂದರೆ cot A ಬೆಲೆ ಝೀರೋ ಡಿಗ್ರಿಗೆ ನಮ್ಮದು ಏನಾಗಿದೆ? Not defined, ನಿರ್ದಿಷ್ಟವಾಗಿ ವ್ಯಕ್ತಪಡಿಸಿಲ್ಲ. ಆದ್ದರಿಂದ ಐದನೇ ಹೇಳಿಕೆ ಏನಾಗಿದೆ? ಸರಿಯಾಗಿದೆ. ಹೇಳಿಕೆ ಸರಿಯಾಗಿದೆ. ಯಾಕೆ ಅಂತಂದೇಳಿದರೆ cot zero degree is equal to ನಿರ್ದಿಷ್ಟವಾಗಿ ವ್ಯಕ್ತಪಡಿಸಿಲ್ಲ ಅಥವಾ not defined. ಇದಿಷ್ಟು ಕೂಡ ನಿಮ್ಮದು ಲೆವೆನ್ ಪಾಯಿಂಟ್ ಟೂ ಅಂದರೆ ಹನ್ನೊಂದು ಪಾಯಿಂಟ್ ಎರಡರ ಅಭ್ಯಾಸದಲ್ಲಿ ಬರ್ತಕ್ಕಂಥ ನಾಲ್ಕನೇ ಕ್ವಶನ್ಗಳ ಸರಿ ಅಥವಾ ತಪ್ಪು ಅಂತಕ್ಕಂಥವನ್ನ ಹೇಳಿದ್ದೀನಿ. ಇನ್ನು ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದ.